ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ಹಾಯ್, ಹಲೋ, ನಮಸ್ಕಾರ. ಇದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ BEC ಧ್ವನಿ 90.4 ಕಂಪನಾಂಕಗಳಲ್ಲಿ. ಕೆಳಗರೆ, ಇನ್ನು ಮುಂದೆ ಕೇಳಿ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮವನ್ನ. ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ನವದೆಹಲಿ ಇವರ ಸಹಯೋಗದಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಬನ್ನಿ ಹಾಗಾದ್ರೆ ನಮ್ಮ ಇವತ್ತಿನ 14ನೇ ಸಂಚಿಕೆಯನ್ನ ಕೇಳೋಣ ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮದ ಕುರಿತು.
ಈ ಕಥೆ ಭಾರತ ಮತ್ತು ಭಾರತದ್ದು. ಒಂದು ಭಾರತ ಕೆಲವು ಗಂಟೆಗಳಿಂದ ಸರದಿಯಲ್ಲಿ ನಿಂತಿದೆ. ಇನ್ನೊಂದು ಭಾರತ ಆಗ್ಲೇ ಕೆಲ್ಸಕ್ಕೆ ಹೊರಟಾಗಿದೆ. ಒಂದು ಭಾರತ ಪುಸ್ತಕದ ಪುಟಗಳಲ್ಲಿ ಮಗ್ನವಾಗಿದ್ರೆ, ಇನ್ನೊಂದು ಭಾರತ ಪೂರ್ತಿ ವಿಶ್ವವನ್ನೇ ಓದ್ತಿದೆ. ಒಂದು ಭಾರತ ಸರ್ಕಾರದಿಂದ ಮೈಲುಗಟ್ಟಲೆ ದೂರವಿದ್ರೆ, ಇನ್ನೊಂದು ಭಾರತ ಸರ್ಕಾರದ ಜೊತೆ ದಿನದಲ್ಲಿ ಹಲವು ಬಾರಿ ಸಂಪರ್ಕದಲ್ಲಿರುತ್ತೆ. ಒಂದು ಭಾರತದ ಎಲ್ಲಾ ಸರದಿಗಳು ತುಂಬಿ ತುಳುಕ್ತಿವೆ, ಇನ್ನೊಂದು ಆನ್ಲೈನಲ್ಲಿದೆ. ಒಂದು ಭಾರತ ಈಗಲೂ ಕಾಗದದ ಕಡತಗಳಲ್ಲಿ ಮುಳುಗಿದ್ರೆ, ಇನ್ನೊಂದು ಪೇಪರ್ ಫ್ರೀ ಆಗಕ್ ಹೊರಟಿದೆ. ಯಾಕೆ ಹೀಗೆ? ಈ ಎರಡೂ ಭಾರತವನ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ ಮೇಲೆ ಸೇರಿಸೋಣ. ಇದರಿಂದ ಸರ್ಕಾರ ಆನ್ಲೈನ್ನಲ್ಲಿರುತ್ತೆ, ನಾಗರಿಕರು ಸಹ ಆನ್ಲೈನ್ನಲ್ಲೇ ಇರ್ತಾರೆ. ಇದರಿಂದಾಗಿ ನಾವು ನಮ್ಮ ಕೆಲಸ ಕಾರ್ಯ, ಓದು, ಮನೆ ಮಠ ಬಿಟ್ಟು ಸರದಿಯಲ್ಲಿ ನಿಲ್ಲೋದು ತಪ್ಪುತ್ತೆ. ಇದರಿಂದ ಮಾನಸಿಕವಾಗಿಯೂ ನೆಮ್ಮದಿ ಇರುತ್ತೆ, ಅನಗತ್ಯ ಇಂಧನದ ಖರ್ಚು ಉಳಿಯುತ್ತೆ, ಬೆವರಂತೂ ಇಳಿಸಬೇಕಾಗಿಲ್ಲ, ವ್ಯರ್ಥ ಶ್ರಮ ಕೂಡ ಪಡಬೇಕಾಗಿಲ್ಲ. ಹಾಗಾದ್ರೆ ಬನ್ನಿ ಕಟ್ಟೋಣ Digital India, power to empower.
ಕಾಗದದ ಕೆಲಸ ಕಡಿಮೆಯಾಗಲಿದೆ, ವೃದ್ಧರ ಮನಗಳು ಆನಂದದಿಂದ ನರ್ತಿಸಲಿವೆ. ಡಿಜಿಟಲ್ ಇಂಡಿಯಾ ದೇಶದ ಹಿರಿಯ ನಾಗರಿಕರನ್ನು ಬೆಂಬಲಿಸುತ್ತದೆ. ಡಿಜಿಟಲ್ ಇಂಡಿಯಾದೊಂದಿಗೆ ಕೈಜೋಡಿಸೋಣ, ಹೆಜ್ಜೆಯಲ್ಲಿ ಹೆಜ್ಜೆ ಇಡುತ್ತಾ ನಾವು ನಡೆಯೋಣ. ಡಿಜಿಟಲ್ ಇಂಡಿಯಾದೊಂದಿಗೆ ನಾವು ಮುಂದೆ ಸಾಗೋಣ.
ಇದು ಸರಿಯಾಗಿದೆ. ನಾನು ಚೆನ್ನಾಗಿದ್ದೇನೆಂದು ತೋರುತ್ತದೆ ನನಗೆ.
ಅಜ್ಜ, ನೀವು ಏನು ಮಾಡುತ್ತಿದ್ದೀರಿ? ಹಾಗೆ ಸೆಲ್ಫಿ ತೆಗೆದುಕೊಳ್ಳುತ್ತಿರುವವರು ಯಾರು?
ಓ ಪ್ರೀತಿಯ ಮೊಮ್ಮಗಳೇ, ನಾನು ಹಳೆಯ ಕಾಲದವನು. ನಿಮ್ಮ ಆಧುನಿಕತೆಯ ಬಗ್ಗೆ, ಅಂದರೆ ಈ ಡಿಜಿಟಲ್ ಸ್ಮಾರ್ಟ್ಫೋನ್ಗಳ ಬಗ್ಗೆ ನನಗೆ ಹೇಗೆ ತಿಳಿಯಬೇಕು ಹೇಳು?
ಅಜ್ಜ, ಈ ಸ್ಮಾರ್ಟ್ಫೋನ್ ಅದ್ಭುತವಾಗಿದೆ. ನೀವು ಮನೆಯಲ್ಲಿಯೇ ಕುಳಿತುಕೊಂಡು ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳಬಹುದು. ನೀವು ಡಿಜಿಟಲ್ ಇಂಡಿಯಾದ ಬಗ್ಗೆ ಕೇಳಿಲ್ಲವೇ?
ಏನು ಡಿಜಿಟಲ್ ಇಂಡಿಯಾ? ಇದೇನು ಗದ್ದಲ ಇದು? ಈ ಗಡಿಬಿಡಿ ಏನಮ್ಮ ಇದು?
ಅಜ್ಜ, ಇದು ಗದ್ದಲವಲ್ಲ. ಡಿಜಿಟಲ್ ಇಂಡಿಯಾ ಒಂದು ಅದ್ಭುತ ಹೆಜ್ಜೆ. ಇಂದು ನಾವು ಅದರ ಬಗ್ಗೆ ಬಹಳಷ್ಟು ಮಾತನಾಡಲಿದ್ದೇವೆ ಮತ್ತು ನಮ್ಮ ಕೇಳುಗರೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇವೆ. ಆದರೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮೊದಲು ನೀವು ಏನನ್ನು ಮಾಡಲು ಪ್ರಯತ್ನಿಸುತ್ತಿದ್ದೀರೋ ಆ ಕೆಲಸವನ್ನು ಈಗ ಮಾಡೋಣ. ಅಂದರೆ ನಾವು ಒಟ್ಟಾಗಿ ಒಂದು ಸೆಲ್ಫಿ ತೆಗೆದುಕೊಳ್ಳೋಣ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ನಮ್ಮ ಹಿರಿಯರು ನಮ್ಮ ಗೌರವ. ಇಂದಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಹಿಂದಿನ ಕೆಲವು ಸಾಲುಗಳನ್ನು ಕೇಳುವ ಮೂಲಕ ನಾವು ಇಂದಿನ ಸಂಚಿಕೆಯಲ್ಲಿ ಡಿಜಿಟಲ್ ಇಂಡಿಯಾದ ಬಗ್ಗೆ ಮಾತನಾಡಲಿದ್ದೇವೆ ಎಂಬುದು ಈಗ ನೀವು ಊಹಿಸಿರಬಹುದು.
ಖಂಡಿತವಾಗಿಯೂ ಸರಿಯಾಗಿದೆ ಅಜ್ಜ. ಇಂದು ನಮ್ಮ ಹಿರಿಯ ನಾಗರಿಕರ ಜೀವನವನ್ನು ಸುಧಾರಿಸುವಲ್ಲಿ ಡಿಜಿಟಲ್ ಇಂಡಿಯಾ ಹೇಗೆ ಮಹತ್ವದ ಪಾತ್ರ ವಹಿಸುತ್ತಿದೆ ಎಂಬುದರ ಕುರಿತು ವಿವರವಾದ ಒಳನೋಟಗಳನ್ನು ನಾವು ಹಂಚಿಕೊಳ್ಳೋಣ. ಆದರೆ ನಾವು ಪ್ರಾರಂಭಿಸುವ ಮೊದಲು ನಮ್ಮ ಹಿರಿಯರು ನಮ್ಮ ಗೌರವ ವಿಷಯದ ಬಗ್ಗೆ ನಿಮಗೆ ತಿಳಿಸುತ್ತೇವೆ. ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯ ನಾಗರಿಕರ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುವ, ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಮತ್ತು ಅವರ ಸಮೃದ್ಧಿ, ಆರೋಗ್ಯ, ಭದ್ರತೆ, ಹಕ್ಕುಗಳು ಹಾಗೂ ಸಾಮಾಜಿಕ ಗೌರವದ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನು ಹೊಂದಿದೆ. ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ ಸಮುದಾಯ ರೇಡಿಯೋ ಅಸೋಸಿಯೇಷನ್ನ ಸಹಯೋಗದಲ್ಲಿ ನಮ್ಮ ಸಮುದಾಯ ರೇಡಿಯೋ ಕೇಂದ್ರದ ಮೂಲಕ ನಿಮಗಾಗಿ ತರಲಾಗಿದೆ.
ಇಷ್ಟು ಬೆಳಬೆಳಗ್ಗೆ ಯಾರು ಬಾಗಿಲು ಬಡಿತಾ ಇರೋದು? ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಮೂಲಕ ನೀವದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, BPL card ಅಥವಾ ಅವರ ಮಾಸಿಕ ಆದಾಯ 15,000ಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು 3.5 ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ socialjustice.gov.inಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ 14567 ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಪ್ರಿಯ ಕೇಳುಗರೆ, ಡಿಜಿಟಲ್ ಇಂಡಿಯಾ ಎಂಬುದು ಭಾರತ ಸರ್ಕಾರವು ಜುಲೈ 2015ರಲ್ಲಿ ಪ್ರಾರಂಭಿಸಿದ ಮಹತ್ವಾಕಾಂಕ್ಷೆಯ ರಾಷ್ಟ್ರೀಯ ಕಾರ್ಯಕ್ರಮವಾಗಿದೆ. ಇಂಟರ್ನೆಟ್, ತಾಂತ್ರಿಕ ಸೇವೆಗಳು ಮತ್ತು ಡಿಜಿಟಲ್ ಪರಿಕರಗಳನ್ನು ಪರಿಚಯಿಸುವ ಮೂಲಕ ಡಿಜಿಟಲೀಕರಣದಿಂದ ದೇಶವನ್ನು ಸಬಲೀಕರಣಗೊಳಿಸುವುದು ಮತ್ತು ಎಲ್ಲ ನಾಗರಿಕರ ಜೀವನದ ಗುಣಮಟ್ಟವನ್ನು ಸುಧಾರಿಸುವುದು ಇದರ ಉದ್ದೇಶವಾಗಿದೆ. ಹಿರಿಯ ನಾಗರಿಕರನ್ನು ತಂತ್ರಜ್ಞಾನದೊಂದಿಗೆ ಸಂಪರ್ಕಿಸುವುದು ಮತ್ತು ಡಿಜಿಟಲ್ ಜಗತ್ತಿನಲ್ಲಿ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವುದು ಈ ಕಾರ್ಯಕ್ರಮದ ಪ್ರಮುಖ ಗುರಿಯಾಗಿದೆ.
ಅಜ್ಜ, ನಿಮಗೆ ಸೆಲ್ಫಿ ತೆಗೆದುಕೊಳ್ಳುವುದು ಹೇಗೆಂದು ತಿಳಿದಿರಲಿಲ್ಲ ಅಲ್ಲವೇ? ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನವು ಪ್ರತಿಯೊಬ್ಬರ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಆದರೆ ನಮ್ಮ ಹಿರಿಯ ನಾಗರಿಕರಿಗೆ ಈ ಡಿಜಿಟಲ್ ಜಗತ್ತು ಇನ್ನೂ ಹೊಸದು ಮತ್ತು ಸ್ವಲ್ಪ ಮಟ್ಟಿಗೆ ಸವಾಲಿನದ್ದಾಗಿದೆ.
ಮತ್ತು ಈಗ ಡಿಜಿಟಲ್ ಇಂಡಿಯಾ ಉಪಕ್ರಮವು ನಮ್ಮ ಹಿರಿಯ ಪೀಳಿಗೆಯನ್ನು ಈ ಡಿಜಿಟಲ್ ರೂಪಾಂತರಕ್ಕೆ ಸಂಯೋಜಿಸಲು ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಇದು ಅವರ ದೈನಂದಿನ ಜೀವನವನ್ನು ಸುಲಭಗೊಳಿಸಿದೆ. ಮಾತ್ರವಲ್ಲದೆ ಅವರ ಆರೋಗ್ಯ, ಸಾಮಾಜಿಕ ಸಂಪರ್ಕಗಳು, ಆರ್ಥಿಕ ಸ್ವಾತಂತ್ರ್ಯ ಮತ್ತು ಮಾನಸಿಕ ಯೋಗಕ್ಷೇಮವನ್ನು ಸುಧಾರಿಸಿದೆ.
ಲಕ್ಷ್ಮಿ, ನಮ್ಮ ಕಾಲದಲ್ಲಿ ವಯಸ್ಸಾದ ಜನರು ಸರ್ಕಾರಿ ಸೇವೆಗಳನ್ನು ಪಡೆಯುವ, ಆರೋಗ್ಯ ಸೌಲಭ್ಯಗಳನ್ನು ತಲುಪುವ ಮತ್ತು ಅವರ ಕುಟುಂಬಗಳೊಂದಿಗೆ ಸಂಪರ್ಕದಲ್ಲಿರುವ ಮುಂತಾದ ಹಲವಾರು ಸವಾಲುಗಳನ್ನು ಎದುರಿಸುತ್ತಿದ್ದರು. ಆದರೆ ಈಗ ಡಿಜಿಟಲ್ ಪರಿಕರಗಳ ಸಹಾಯದಿಂದ ಈ ಎಲ್ಲ ಚಟುವಟಿಕೆಗಳು ಹೆಚ್ಚು ಸುಲಭವಾಗಿವೆ. ಡಿಜಿಟಲ್ ಪ್ರಪಂಚವು ಹಿರಿಯ ನಾಗರಿಕರಿಗೆ ಹೊಸ ಗುರುತನ್ನು ನೀಡಿದೆ ಮತ್ತು ಅವರ ಜೀವನದ ಹಲವು ಅಂಶಗಳಲ್ಲಿ ಗಮನಾರ್ಹ ಸುಧಾರಣೆಯನ್ನು ತಂದಿದೆ.
ನೀವು ಹೇಳಿದ್ದು ಸಂಪೂರ್ಣವಾಗಿ ಸರಿ ಅಜ್ಜ. ಡಿಜಿಟಲ್ ಇಂಡಿಯಾ ಉಪಕ್ರಮವು ಹಿರಿಯ ನಾಗರಿಕರು ತಂತ್ರಜ್ಞಾನದ ಜಗತ್ತಿಗೆ ಕಾಲಿಡುವ ಕ್ರಮವನ್ನು ಸರಳ ಮತ್ತು ಹೆಚ್ಚು ಸುಲಭವಾಗಿಸಿದೆ. ಇದು ಅವರ ಜೀವನ ಶೈಲಿಯನ್ನು ಅನೇಕ ಸಕಾರಾತ್ಮಕ ಬದಲಾವಣೆಗಳಿಗೆ ಕಾರಣವಾಗಿದೆ. ಡಿಜಿಟಲ್ ತಂತ್ರಜ್ಞಾನವು ನಮ್ಮ ಹಿರಿಯರ ಜೀವನವನ್ನು ಹೇಗೆ ಸುಧಾರಿಸುತ್ತಿದೆ ಎಂಬುದನ್ನು ಅನ್ವೇಷಿಸೋಣ. ಹಿಂದೆ ಜನರು ಸಾಂಪ್ರದಾಯಿಕ ವಿಧಾನಗಳ ಮೂಲಕ ಸಂಪರ್ಕ ಹೊಂದಿದ್ದಾಗ ವಯಸ್ಸಾದವರು ಹೆಚ್ಚಾಗಿ ಒಂಟಿತನವನ್ನು ಅನುಭವಿಸುತ್ತಿದ್ದರು, ವಿಶೇಷವಾಗಿ ಕುಟುಂಬ ಸದಸ್ಯರು ದೂರದಲ್ಲಿ ವಾಸಿಸುತ್ತಿದ್ದಾಗ. ಆದರೆ ಈಗ ಡಿಜಿಟಲ್ ತಂತ್ರಜ್ಞಾನವು ಅವರ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂಪರ್ಕದಲ್ಲಿರಲು ಹೊಸ ಮತ್ತು ಅನುಕೂಲಕರ ಮಾರ್ಗವನ್ನು ಒದಗಿಸಿದೆ. ಈಗ ಒಂದು ರೇಡಿಯೋ ನಾಟಕದ ಮೂಲಕ ಹಿರಿಯ ನಾಗರಿಕರ ಜೀವನಕ್ಕೆ ಡಿಜಿಟಲ್ ತಂತ್ರಜ್ಞಾನದ ಕೊಡುಗೆಯನ್ನು ಅರ್ಥ ಮಾಡಿಕೊಳ್ಳೋಣ.
ನಾನಾಜಿ, ನೋಡಿ, ನಾನು ಈ ಅಪ್ಲಿಕೇಶನ್ ಮೂಲಕ ವೈದ್ಯರೊಂದಿಗೆ ವಿಡಿಯೋ ಕರೆಯನ್ನು ನಿಗದಿಪಡಿಸಿದ್ದೇನೆ. ಈಗ ನೀವು ನಿಮ್ಮ ಮನೆಯಿಂದಲೇ ವೈದ್ಯರೊಂದಿಗೆ ಮಾತನಾಡಬಹುದು.
ಓ, ಇದು ನಿಜವೇ ಸಾಕ್ಷಿ? ಮನೆಯಿಂದ ಹೊರಗೆ ಹೋಗದೆ ನಾನು ವೈದ್ಯರ ಜೊತೆ ಮಾತನಾಡಬಹುದೇ? ವೈದ್ಯರನ್ನು ಭೇಟಿಯಾಗಲು ನಾನು ಆಸ್ಪತ್ರೆಗೆ ಭೇಟಿ ನೀಡಿ ಉದ್ದನೆಯ ಸರತಿ ಸಾಲಿನಲ್ಲಿ ನಿಲ್ಲಬೇಕು ಎಂದು ಭಾವಿಸಿದ್ದೆ.
ಈಗ ಹಿಂದಿನ ಸ್ಥಿತಿ ಇಲ್ಲ ನಾನಾಜಿ. ಡಿಜಿಟಲ್ ಇಂಡಿಯಾ ಎಲ್ಲವನ್ನೂ ತುಂಬಾ ಸುಲಭಗೊಳಿಸಿದೆ. ಈಗ ನೀವು ನಿಮ್ಮ ಎಲ್ಲಾ ಅಗತ್ಯಗಳನ್ನು ಕೇವಲ ಒಂದು ಸ್ಮಾರ್ಟ್ ಫೋನ್ನಿಂದ ಪೂರೈಸಿಕೊಳ್ಳಬಹುದು.
ಓಹೋ, ಹಾಗಾದ್ರೆ ಈ ಸ್ಮಾರ್ಟ್ಫೋನ್ ನಿಜವಾಗಿಯೂ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿಯಾಗಿದೆ. ಆದರೆ ನಮ್ಮ ಕಾಲದಲ್ಲಿ ಇದ್ಯಾವುದೂ ಇರಲಿಲ್ಲ. ನಾವು ಅಸ್ವಸ್ಥರಾದಾಗ ಸ್ಥಳೀಯ ವೈದ್ಯರನ್ನ ಅಥವಾ ಸಾಂಪ್ರದಾಯಿಕ ವೈದ್ಯರನ್ನ ಭೇಟಿ ಆಗ್ತಿದ್ದೆವು. ಆದರೆ ಈಗ ಕಾಲ ನಿಜವಾಗಿಯೂ ಬದಲಾಗಿದೆ.
ಖಂಡಿತವಾಗಿಯೂ ನಾನಾಜಿ. ಮತ್ತು ಈ ಎಲ್ಲ ಕಾರಣಗಳಿಂದಾಗಿ ನಾವು ಡಿಜಿಟಲ್ ಇಂಡಿಯಾಕ್ಕೆ ಧನ್ಯವಾದಗಳನ್ನು ಸಲ್ಲಿಸಬೇಕು. ನೋಡಿ ನಾನಾಜಿ, ಈ ಲಿಂಕನ್ನು ಕ್ಲಿಕ್ ಮಾಡಿ ನೀವು ವೈದ್ಯರೊಂದಿಗೆ ಮಾತನಾಡಬಹುದು.
ಸಾಕ್ಷಿ, ಈ ಫೋನ್ನಲ್ಲಿ ನಾನು ತಪ್ಪು ಬಟನ್ ಒತ್ತದಂತೆ ನೀನು ನೋಡ್ಕೋಬೇಕಮ್ಮ.
ಚಿಂತಿಸಬೇಡಿ ನಾನಾಜಿ, ನೀವು ಸ್ವಲ್ಪ ವಿಶ್ರಮಿಸಿಕೊಂಡು ಮಾತನಾಡಿ. ವೈದ್ಯರು ನಮ್ಮೊಂದಿಗೆ ಸೇರಲಿದ್ದಾರೆ. ಓಹೋ, ಇಗೋ ವೈದ್ಯರು ಸೇರಿಕೊಂಡರು.
ನಮಸ್ತೆ ಶ್ರೀವಾತ್ಸವ್ಜಿ, ನೀವು ಹೇಗಿದ್ದೀರಿ?
ಏನೋ ಸಮಸ್ಯೆ ಇದ್ದಂತೆ ಕಾಣುತ್ತಿದೆಯಲ್ಲ.
ವಾಹ್, ಇಲ್ಲಿಂದ ನೀವು ನಿಜವಾಗಿಯೂ ನನ್ನನ್ನು ನೋಡಬಹುದೇ? ಇದು ಯಾವ ರೀತಿಯ ಮ್ಯಾಜಿಕ್?
<laughs> ಇದು ಮ್ಯಾಜಿಕ್ ಅಲ್ಲ, ಇದು ಡಿಜಿಟಲ್ ತಂತ್ರಜ್ಞಾನ. ಈಗ ನೀವು ನಿಮ್ಮ ಮನೆಯಿಂದ ಹೊರಗೆ ಕಾಲಿಡದೆ ನನ್ನ ಸಲಹೆಯನ್ನು ಪಡೆದುಕೊಳ್ಳಬಹುದು.
ವಾಹ್ ಸಾಕ್ಷಿ, ಇದು ನಿಜಕ್ಕೂ ಅದ್ಭುತ.
ನಾನಾಜಿ, ಈಗ ನೀವು ಸಾಮಾಜಿಕ ಮಾಧ್ಯಮಕ್ಕೂ ಸೇರಬಹುದು. ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ವಾಟ್ಸಪ್ನಲ್ಲಿ ಖಾತೆಯನ್ನು ರಚಿಸಲು ಬಯಸುತ್ತೀರಾ?
ವಾಹ್, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅವು ಯಾವುವು?
ನೀವು ಹಳೆಯ ಸ್ನೇಹಿತರೊಂದಿಗೆ ಮತ್ತೆ ಸಂಪರ್ಕ ಸಾಧಿಸಬಹುದು, ಫೋಟೋಗಳನ್ನು ನೋಡಬಹುದು ಮತ್ತು ಫೋಟೋಗಳನ್ನು ಸಹ ಪೋಸ್ಟ್ ಮಾಡಬಹುದು. ನೀವು ನನಗೆ ವಾಟ್ಸಪ್ನಲ್ಲಿ ಸಂದೇಶಗಳನ್ನು ಕಳುಹಿಸಬಹುದು ಮತ್ತು ವಿಡಿಯೋ ಕರೆಗಳನ್ನು ಸಹ ಮಾಡಬಹುದು.
ಇದರ ಮೂಲಕ ಬ್ಯಾಂಕ್ ವ್ಯವಹಾರಗಳನ್ನು ಸಹ ಮಾಡಬಹುದೇ?
ಖಂಡಿತ ನಾನಾಜಿ, ಈಗ ನೀವು ಬ್ಯಾಂಕಿಗೆ ಹೋಗುವ ಅಗತ್ಯವಿಲ್ಲ. ನೀವು UPI ಅಥವಾ ನೆಟ್ ಬ್ಯಾಂಕಿಂಗ್ ಬಳಸಿ ಸುಲಭವಾಗಿ ಹಣವನ್ನು ಕಳುಹಿಸಬಹುದು ಮತ್ತು ಬಿಲ್ಗಳನ್ನು ಪಾವತಿಸಬಹುದು. ನೋಡಿ, ನಾನು ನಿಮಗಾಗಿ ದಿನಸಿ ಬಿಲ್ಲನ್ನು ಸಹ ಪಾವತಿಸಿದ್ದೇನೆ.
ನಿಜವಾಗಿಯೂ ಇದು ತುಂಬಾ ಸರಳವಾಗಿದೆ. ಈಗ ನಾನು ಪ್ರತಿ ಬಾರಿಯೂ ಬ್ಯಾಂಕಿಗೆ ಭೇಟಿ ನೀಡುವ ಅವಶ್ಯಕತೆ ಇಲ್ಲ.
ನೋಡಿ ನಾನಾಜಿ, ಡಿಜಿಟಲ್ ಇಂಡಿಯಾ ಹೆಜ್ಜೆಯು ಹಲವು ಅನುಕೂಲಗಳನ್ನು ಒದಗಿಸಿದೆ. ಈಗ ನೀವು ಎಲ್ಲವನ್ನೂ ನಿಮ್ಮ ಆರೋಗ್ಯ, ಮನರಂಜನೆ, ಹಣಕಾಸು ಮತ್ತು ಸ್ನೇಹಿತರೊಂದಿಗೆ ಸಂಪರ್ಕದಲ್ಲಿರುವುದು ಸುಲಭವಾಗಿದೆ.
ವಾ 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 ವಾ, ಡಿಜಿಟಲ್ ಇಂಡಿಯಾ ನನ್ನಂಥ ವೃದ್ಧರ ಜೀವನವನ್ನು ನಿಜವಾಗಿಯೂ ಸುಲಭಗೊಳಿಸಿದೆ. ಸಾಕ್ಷಿ, ಈಗ ನಾನು ಈ ಡಿಜಿಟಲ್ ಪ್ರಪಂಚದ ಭಾಗವಾಗಲು ಉತ್ಸುಕನಾಗಿದ್ದೇನೆ.
ಇದು ಕೇವಲ ಆರಂಭ ನಾನಾಜಿ. ಈಗ ನಾವು ಯಾವಾಗಲೂ ಸಂಪರ್ಕದಲ್ಲಿರುತ್ತೇವೆ ಮತ್ತು ನೀವು ಡಿಜಿಟಲ್ ಜಗತ್ತಿನಲ್ಲಿ ಅನೇಕ ಹೊಸ ಅನುಭವಗಳನ್ನು ಆನಂದಿಸುವಿರಿ.
ನೋಡು ಅಜ್ಜ, ಸಾಕ್ಷಿಯ ಅಜ್ಜ ಡಿಜಿಟಲ್ ಮೀಡಿಯಾ ಸೇರಲು ಸಿದ್ಧರಾಗಿದ್ದಾರೆ ಮತ್ತು ನೀವು ಯಾವಾಗ ಅದರ ಭಾಗವಾಗುತ್ತಿದ್ದೀರಿ?
<laughs> ಈ ಕಾರ್ಯಕ್ರಮ ಮುಗಿದ ತಕ್ಷಣ ನಾನು ಬೇಗನೆ ನನ್ನ ಇನ್ಸ್ಟಾಗ್ರಾಮ್ ಖಾತೆಯನ್ನು ನಿಮಗೆ ನೀಡುತ್ತೇನೆ. ಅಲ್ಲಿ ಸಾಕಷ್ಟು ಮಾಹಿತಿಯುಕ್ತ ವಿಡಿಯೋಗಳಿವೆ ಎಂದು ನಾನು ಕೇಳಿದ್ದೇನೆ ಲಕ್ಷ್ಮಿ.
<laughs> ನೀವು ಸರಿಯಾಗಿಯೇ ಕೇಳಿದ್ದೀರಿ ಅಜ್ಜ. ಮತ್ತು ನಮ್ಮ ರೇಡಿಯೋದಲ್ಲಿ ಮಹಾಕುಂಭದ ಬಗ್ಗೆ ಇರುವಂತಹ ಹಲವು ಮಾಹಿತಿಯುಕ್ತ ಆಡಿಯೋ ವಿಭಾಗಗಳಿವೆ. ಅವುಗಳನ್ನು ಈಗ ಕೇಳೋಣ.
है जग में इस कुंभ की महिमा अपरंपार, डुबकी लगाइए आइए।
12 वर्ष में होने वाले महाकुंभ मेले में जाने का मन किसका नहीं होता, और जीवन के इस पहर में महाकुंभ एक अवसर भी है आध्यात्म और भक्ति का। प्रयागराज में 13 से 26 जनवरी 2025 में होने वाले महाकुंभ में सामाजिक न्याय और अधिकारिता मंत्रालय आप सभी बुजुर्गों के मेले में सम्मिलित होने को आसान और सुविधाजनक बना रहा है।
इस अवसर पर मंत्रालय संचालित कर रहा है अपना एक सुविधा स्टॉल, जहां वृद्ध जनों को मिलेगी हर तरह की सुविधा और सहायक उपकरण, साथ ही उचित सलाह भी। और साथ ही सामाजिक न्याय और अधिकारिता मंत्रालय आप सीनियर सिटीजन से यात्रा के दौरान कुछ सावधानी बरतने की अपील भी कर रहा है। आप सभी ये यात्रा अकेले ना करें और किसी को अपने साथ जरूर लाएं। ज्यादा भीड़ भाड़ में सावधानी बरतें और भीड़ से बचें, घबराएं नहीं, धैर्य बनाए रखें। मेले के नियमों का पालन करें। किसी असुविधा में सामाजिक न्याय और अधिकारिता मंत्रालय के स्टॉल पर या नजदीकी सहायता अधिकारियों से संपर्क करें। महाकुंभ मेला आपके लिए सफल रहे और सुरक्षित भी, इसकी कामना के साथ सामाजिक न्याय और अधिकारिता मंत्रालय आपको महाकुंभ मेले की शुभकामनाएं दे रहा है। सीआरए द्वारा निर्मित और सामाजिक न्याय और अधिकारिता मंत्रालय द्वारा जनहित में जारी।
ಲಕ್ಷ್ಮಿ, ಒಂದು ವಿಷಯವಂತೂ ಖಚಿತ, ಡಿಜಿಟಲ್ ಇಂಡಿಯಾದ ಆಗಮನದಿಂದ ಹಿರಿಯರು ವಿಡಿಯೋ ಕರೆ ಮತ್ತು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಮುಂತಾದ ಸಾಮಾಜಿಕ ಮಾಧ್ಯಮದ ವೇದಿಕೆಗಳ ಮೂಲಕ ತಮ್ಮ ಪ್ರೀತಿ ಪಾತ್ರರೊಂದಿಗೆ ಸಂಪರ್ಕದಲ್ಲಿರುವುದು ಸುಲಭವಾಗಿದೆ. ಅವರು ತಮ್ಮ ಮಕ್ಕಳು, ಮೊಮ್ಮಕ್ಕಳು ಮತ್ತೆ ಸ್ನೇಹಿತರೊಂದಿಗೆ ವಿಡಿಯೋ ಕರೆಗಳಲ್ಲಿ ಮಾತನಾಡಬಹುದು ಮತ್ತು ಚಿತ್ರಗಳು, ವಿಡಿಯೋಗಳು ಮತ್ತು ಸಂದೇಶಗಳ ಮೂಲಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸಬಹುದು.
ಖಂಡಿತವಾಗಿ ಅಜ್ಜ. ಮತ್ತು ಅಷ್ಟೇ ಅಲ್ಲ, ಅನೇಕ ವೃದ್ಧರು ಈಗ ತಮ್ಮ ಆಸಕ್ತಿಗಳ ಬಗ್ಗೆ ಚರ್ಚಿಸುತ್ತಾರೆ ಮತ್ತು ಆನ್ಲೈನ್ ವೇದಿಕೆಗಳ ಮೂಲಕ ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುತ್ತಾರೆ. ಫೇಸ್ಬುಕ್ ಮೂಲಕ ಸಾಮಾಜಿಕವಾಗಿ ಸಕ್ರಿಯರಾಗಿರುತ್ತಾರೆ. ಇದು ಅವರ ಒಂಟಿತನವನ್ನು ಕಡಿಮೆ ಮಾಡುತ್ತದೆ ಮತ್ತು ಮಾನಸಿಕವಾಗಿ ಆರೋಗ್ಯವಂತರಾಗಿರಲು ಸಹಾಯ ಮಾಡುತ್ತದೆ.
ಅದರ ಹೊರತಾಗಿ ಇತರ ರೀತಿಯ ಸೇವೆಗಳು ಇರಬೇಕು, ಹೌದಲ್ವಾ ಲಕ್ಷ್ಮಿ?
ಖಂಡಿತ ಅಜ್ಜ. ಡಿಜಿಟಲೀಕರಣವು ಆರೋಗ್ಯ ಸೇವೆಗೆ ಸಂಬಂಧಿಸಿದಂತೆ ವಯಸ್ಸಾದವರಿಗೆ ಹಲವಾರು ಪ್ರಯೋಜನಗಳನ್ನು ರೂಪಿಸಿದೆ. ವಿಶೇಷವಾಗಿ ಅವರು ಆಸ್ಪತ್ರೆಗೆ ದೈಹಿಕವಾಗಿ ಭೇಟಿ ನೀಡಲು ಸಾಧ್ಯವಾಗದಿದ್ದಾಗ ಟೆಲಿಮೆಡಿಸಿನ್ ಮತ್ತು ಆನ್ಲೈನ್ ವೈದ್ಯಕೀಯ ಸಮಾಲೋಚನೆಗಳು ಅವರ ದೈನಂದಿನ ಜೀವನದ ಒಂದು ಭಾಗವಾಗಿವೆ. ಟೆಲಿಮೆಡಿಸಿನ್ ಮತ್ತು ಆನ್ಲೈನ್ ವೈದ್ಯರ ಸಮಾಲೋಚನೆಗಳೊಂದಿಗೆ ವೃದ್ಧರು ತಮ್ಮ ಮನೆಯಲ್ಲಿರುವ ಸೌಕರ್ಯದಿಂದಲೇ ವೈದ್ಯರೊಂದಿಗೆ ಸಮಾಲೋಚಿಸಬಹುದು. ಆಸ್ಪತ್ರೆಗಳಿಗೆ ಪ್ರಯಾಣಿಸುವ ಸಮಯ ಮತ್ತು ಶ್ರಮವನ್ನು ಉಳಿಸಬಹುದು. ಅವರು ತಮ್ಮ ವೈದ್ಯಕೀಯ ವರದಿಗಳನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬಹುದು ಮತ್ತು ವೈದ್ಯರಿಂದ ಸಲಹೆ ಪಡೆಯಬಹುದು. ಅಲ್ಲದೆ ಆಯುರ್ವೇದ ಆರೋಗ್ಯ ಅಪ್ಲಿಕೇಶನ್ಗಳು ಅಥವಾ ಫಿಟ್ನೆಸ್ ಟ್ರ್ಯಾಕರ್ಗಳಂತಹ ಆರೋಗ್ಯಕ್ಕೆ ಸಂಬಂಧಿಸಿದ ಅಪ್ಲಿಕೇಶನ್ಗಳು ಮತ್ತು ಫಿಟ್ನೆಸ್ ಟ್ರ್ಯಾಕಿಂಗ್ ಡಿಜಿಟಲ್ ಅಪ್ಲಿಕೇಶನ್ಗಳು ವೃದ್ಧರಿಗೆ ತಮ್ಮ ಆರೋಗ್ಯವನ್ನು ಟ್ರ್ಯಾಕ್ ಮಾಡಲು ಅವಕಾಶ ಮಾಡಿಕೊಡುತ್ತವೆ.
ಈ ಅಪ್ಲಿಕೇಶನ್ಗಳು ಅವರಿಗೆ ನಿಯಮಿತವಾಗಿ ಔಷಧಿಗಳನ್ನು ಸೇವಿಸುವ ಸಮಯ ಮತ್ತು ರಕ್ತದೊತ್ತಡ ಮತ್ತು ಸಕ್ಕರೆ ಮಟ್ಟವನ್ನು ಟ್ರ್ಯಾಕ್ ಮಾಡಲು ಸಹಾಯ ಮಾಡುತ್ತವೆ.
ವಾವ್!
ನಿಮಗೆ ಗೊತ್ತಾ ಅಜ್ಜ, ವೃದ್ಧರು ಈಗ ಬ್ಯಾಂಕಿಗೆ ಹೋಗದೆ ತಮ್ಮ ಬ್ಯಾಂಕ್ ಖಾತೆ ವಿವರಗಳನ್ನು ತಿಳಿದುಕೊಳ್ಳಬಹುದು, ಹಣವನ್ನು ವರ್ಗಾಯಿಸಬಹುದು ಮತ್ತು UPI, net banking ಮತ್ತು ಮೊಬೈಲ್ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳ ಮೂಲಕ ಡಿಜಿಟಲ್ ಬ್ಯಾಂಕಿಂಗ್ ಬಳಸಿ ಬಿಲ್ಗಳನ್ನು ಪಾವತಿಸಬಹುದು. ಇದಲ್ಲದೆ ಆನ್ಲೈನ್ ಪಿಂಚಣಿ ವ್ಯವಸ್ಥೆಯು ವೃದ್ಧರು ತಮ್ಮ ಪಿಂಚಣಿಗಳನ್ನು ಪಡೆಯುವುದನ್ನು ಸುಲಭಗೊಳಿಸಿದೆ.
ಅದು ಪ್ರಭಾವಶಾಲಿಯಾಗಿದೆ. ಆದರೆ ಡಿಜಿಟಲ್ ಇಂಡಿಯಾ ಮೂಲಕ ವೃದ್ಧರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಯಾವುದಾದರೂ ಮಾರ್ಗಗಳಿವೆ ಲಕ್ಷ್ಮಿ?
ಹೌದು, ಇವೆ. ವಯಸ್ಸಾದವರಿಗೆ ಡಿಜಿಟಲ್ ಭದ್ರತೆ ಮತ್ತು ತುರ್ತು ನೆರವು ನಿರ್ಣಾಯಕ ಅಂಶಗಳಾಗಿವೆ. ಭದ್ರತಾ ಅಪ್ಲಿಕೇಶನ್ಗಳು ಮತ್ತು ತುರ್ತು ಎಚ್ಚರಿಕೆ ವ್ಯವಸ್ಥೆಗಳ ಸಹಾಯದಿಂದ ವಯಸ್ಸಾದವರು ತುರ್ತು ಸಂದರ್ಭಗಳಲ್ಲಿ ತಕ್ಷಣದ ಸಹಾಯವನ್ನು ಪಡೆಯಬಹುದು. ಹೆಚ್ಚುವರಿಯಾಗಿ ಆನ್ಲೈನ್ ವಂಚನೆ ಮತ್ತು ಸೈಬರ್ ಸುರಕ್ಷತೆಯ ಬಗ್ಗೆ ವೃದ್ಧರಲ್ಲಿ ಜಾಗೃತಿ ಮೂಡಿಸಲು ಹಲವಾರು ಅಭಿಯಾನಗಳನ್ನು ನಡೆಸಲಾಗುತ್ತಿದೆ. ಇದು ಆನ್ಲೈನ್ ಜಗತ್ತಿನಲ್ಲಿ ಸುರಕ್ಷಿತವಾಗಿರಲು ಸಹಾಯ ಮಾಡುತ್ತದೆ. ಅವರು ಮನೆಯಿಂದಲೇ ತಮಗೆ ಬೇಕಾದುದನ್ನು ಆರ್ಡರ್ ಮಾಡಬಹುದು. ಇದೆಲ್ಲವೂ ಡಿಜಿಟಲ್ ಇಂಡಿಯಾ ಮಿಷನ್ ಮೂಲಕ ಸಾಧ್ಯವಾಗಿದೆ.
ಈ ಹೆಜ್ಜೆಯ ಮೂಲಕ ಅನೇಕ ಪ್ರಯೋಜನಗಳು ಲಭ್ಯವಿದ್ದರೂ ಈ ಡಿಜಿಟಲ್ ಯುಗದಲ್ಲಿ ವೃದ್ಧರು ಹಲವಾರು ಸವಾಲುಗಳನ್ನು ಎದುರಿಸುತ್ತಾರೆ. ಉದಾಹರಣೆಗೆ ಡಿಜಿಟಲ್ ಸಾಕ್ಷರತೆಯ ಕೊರತೆ. ಇದು ಸ್ಮಾರ್ಟ್ಫೋನ್ಗಳು, ಕಂಪ್ಯೂಟರ್ಗಳು, ಇಂಟರ್ನೆಟ್ ಮತ್ತು ವಿವಿಧ ಅಪ್ಲಿಕೇಶನ್ಗಳನ್ನು ಸರಿಯಾಗಿ ಬಳಸುವುದು ಕಷ್ಟಕರವಾಗಿಸುತ್ತದೆ. ಈ ಸನ್ನಿವೇಶದಲ್ಲಿ ಆನ್ಲೈನ್ ವಂಚನೆ ಯಾರಿಗಾದರೂ ಸಂಭವಿಸಬಹುದು ಮತ್ತು ಇದರಿಂದ ವೃದ್ಧರು ಹೆಚ್ಚಿನ ಅಪಾಯದಲ್ಲಿದ್ದಾರೆ. ಅಲ್ಲದೆ ಎಲ್ಲ ವೃದ್ಧರು ಸ್ಮಾರ್ಟ್ಫೋನ್ಗಳು, ಟ್ಯಾಬ್ಲೆಟ್ಗಳು ಅಥವಾ ಇಂಟರ್ನೆಟ್ ಸೌಲಭ್ಯವನ್ನು ಹೊಂದಿಲ್ಲ. ವಿಶೇಷವಾಗಿ ನಮ್ಮ ದೇಶದ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳಲ್ಲಿ ಈ ಸಮಸ್ಯೆ ಬಹಳ ಹೆಚ್ಚಾಗಿದೆ.
ಹೌದು ಅಜ್ಜ, ಇದನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರವು ವೃದ್ಧರಿಗಾಗಿ ಡಿಜಿಟಲ್ ಸಾಕ್ಷರತಾ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದೆ. ಇದು ಇಂಟರ್ನೆಟ್ ಮತ್ತು ಸ್ಮಾರ್ಟ್ಫೋನ್ಗಳ ಮೂಲಭೂತ ಕಾರ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ ಆನ್ಲೈನ್ ವಂಚನೆಯನ್ನು ತಡೆಗಟ್ಟಲು ವೃದ್ಧರಿಗೆ ಸೈಬರ್ ಸುರಕ್ಷತೆಯ ಬಗ್ಗೆ ಶಿಕ್ಷಣ ನೀಡಲಾಗುತ್ತಿದೆ ಮತ್ತು ಸರ್ಕಾರವು ವೃದ್ಧರಿಗಾಗಿ ಸಹಾಯವಾಣಿ ಸಂಖ್ಯೆಯನ್ನೂ ಸಹ ಪ್ರಾರಂಭಿಸಿದೆ. ಸಂಖ್ಯೆ 14567. ನಾನು ಪುನರಾವರ್ತಿಸುತ್ತೇನೆ, 14567.
ನಾನು ಒಪ್ಪಿಕೊಳ್ಳಲೇಬೇಕು ಲಕ್ಷ್ಮಿ, ಡಿಜಿಟಲ್ ಇಂಡಿಯಾ ಮೂಲಕ ನಮ್ಮ ಹಿರಿಯ ನಾಗರಿಕರ ಜೀವನವು ಹೆಚ್ಚು ಸರಳವಾಗುತ್ತಿದೆ.
ಬನ್ನಿ ಸ್ನೇಹಿತರೆ, ಹಾಗಾದರೆ ಈಗ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀ ಅಮರ್ನಾಥ್ ರೆಡ್ಡಿ IPS ಇವರು ಸುರಕ್ಷಿತವಾದ ಇಂಟರ್ನೆಟ್ ಹಾಗೂ ಸ್ಮಾರ್ಟ್ಫೋನ್ನ ಬಳಕೆಯ ಕುರಿತು ಮಾತನಾಡಲಿದ್ದಾರೆ.
ಪ್ರತಿಯೊಬ್ಬರು ಕೂಡ ಮೊಬೈಲ್ ಯೂಸ್ ಮಾಡ್ತಕ್ಕಂಥದ್ದು ಇದೆ ಮತ್ತು ಎಲ್ಲರೂ ಕೂಡ ನಾವು ಆನ್ಲೈನ್ ಬ್ಯಾಂಕಿಂಗಿಗೆ ಮೊಬೈಲ್ ಮುಖಾಂತರ ಜಾಸ್ತಿ ಟ್ರಾನ್ಸಾಕ್ಷನ್ಸು ಮಾಡ್ತಾ ಇದ್ವಿ. ಸೊ ಇದನ್ನ ಒಂದು ಬಂಡವಾಳವಾಗಿ ಇಟ್ಕೊಂಡ್ಬಿಟ್ಟು ಸೈಬರ್ ಕ್ರೈಮ್ ಅಪರಾಧ ಮಾಡ್ತಕ್ಕಂಥವ್ರು ಎಲ್ಲೇ ಕೂತ್ಬಿಟ್ಟು ಬೇರೆ ಬೇರೆ ಕಡೆ ವಾಟ್ಸಪ್ ಮೂಲಕವಾಗಲಿ ಅಥವಾ ಇನ್ಸ್ಟಾಗ್ರಾಮ್ ಆಗಲಿ ಅಥವಾ ಫೇಸ್ಬುಕ್ ಮುಖಾಂತರ ಆಗಲಿ ಅಥವಾ ಬೇರೆ ಬೇರೆ ಇತರೆ ಸೋಷಿಯಲ್ ಪ್ಲಾಟ್ಫಾರ್ಮ್ದಲ್ಲಿ ತಮಗೆ ಬೇರೆ ಬೇರೆ ಅನ್ಯ ಅನ್ಯ ಮೆಸೇಜ್ಗಳನ್ನು ಕಳಿಸ್ತಾರೆ. ಅದ್ರ ಮೂಲಕ ತಮ್ಮ ಅಕೌಂಟಲ್ಲಿ ಇರ್ತಕ್ಕಂಥದ್ದನ್ನು ಹಣವನ್ನು ಲೂಟಿ ಮಾಡ್ತಕ್ಕಂಥದ್ದು ವರದಿ ಆಗ್ತಾಯಿದೆ. ಒಂದು, ತಾವು ಯಾವ ಕಾರಣಕ್ಕೂ ಕೂಡ ಬ್ಯಾಂಕ್ ಅವರು ಅಥವಾ ಯಾವುದೇ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಇರ್ತಕ್ಕಂಥವ್ರು ತಮ್ಮದು ATM renewal ಮಾಡೋದಿದೆ, ಬ್ಯಾಂಕ್ ಪಾಸ್ಬುಕ್ ಅಪ್ಡೇಟ್ ಮಾಡೋದಿದೆ ಮತ್ತು ಬೇರೆ ಬೇರೆ ಕಾರಣಗಳು ಹೇಳಿಬಿಟ್ಟು ನಿಮಗೆ ಫೋನ್ ಮಾಡ್ತಕ್ಕಂಥದ್ದು ಯಾವತ್ತೂ ಮಾಡೋದಿಲ್ಲ. ಬ್ಯಾಂಕ್ ಅವ್ರು ಎಂದೂ ಮಾಡೋದಿಲ್ಲ. ಅದು ದಯವಿಟ್ಟು ತಾವು ತಮ್ಮ ಇರ್ತಕ್ಕಂಥ ಬ್ಯಾಂಕ್ ಡೀಟೇಲ್ಸ್ ಆಗಲಿ ಪಿನ್ ಆಗಲಿ ಯಾವತ್ತೂ ಯಾರ ಜೊತೆನೂ ಶೇರ್ ಮಾಡಬೇಡಿ. ಎರಡನೇದಾಗಿ, ತಮಗೆ ಬೇಗನೆ ಶ್ರೀಮಂತರಾಗೋದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಪುಸಲಾಯಿಸ್ತಾರೆ. ಬೇಗ ಈ ಆ್ಯಪಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ ರೇಟಿಂಗ್ಸು ಕೊಟ್ಟರೆ ಮತ್ತು ನಿಮಗೆ ಪಾರ್ಟ್ ಟೈಮ್ ಜಾಬ್ ಕೊಡೋದಕ್ಕೆ ಭಾಳಷ್ಟು ಜನ ಪುಸಲಾಯಿಸ್ತಾರೆ ಆನ್ಲೈನ್ ಮುಖಾಂತರ. ಸೊ ಅಂಥದಕ್ಕೆ ಯಾವುದಕ್ಕೂ ಕೂಡ ತಾವು ಮರಳಾಗಬೇಡಿ, ತಮ್ಮಲ್ಲಿ ಇರ್ತಕ್ಕಂಥದ್ದನ್ನು ಹಣನ ಕಳ್ಕೋಬೇಡಿ. ಬೇರೆ ಬೇರೆ ರೀತಿಯಿಂದ ನಿಮಗೆ ಜಾಬ್ಸು ಕೊಡ್ತೀವಿ, part time job, full time jobs ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು ನಿಮಗೆ ಹಲವಾರು ಗಿಫ್ಟು ವೋಚರ್ಸು ಕೂಡ ಕಳಿಸ್ತಾರೆ. ಮತ್ತು ಇನ್ನೊಂದು ರೀಸೆಂಟಾಗಿ ಆಗಿರ್ತಕ್ಕಂಥದ್ದು, ನಿಮಗೆ ಗಿಫ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ಒಳ್ಳೆ ಕ್ವಾಲಿಟಿ ಮೊಬೈಲ್ ಕಳಿಸಿದ್ದಾರೆ. ಅದರಲ್ಲಿ ನೀವು ಸಿಮ್ ಹಾಕಿದ ತಕ್ಷಣನೇ ಬೇರೆ ಬೇರೆ ರೀತಿಯಿಂದ ಕ್ಲೋನಿಂಗ್ ಮಾಡಿರ್ತಾರೆ ನಿಮ್ಮಲ್ಲಿ ಇರ್ತಕ್ಕಂಥ ಅಕೌಂಟನ್ನು. ಮತ್ತು ಈವನ್ ನೀವು FD ದುಡ್ಡು ಇಟ್ಟದ್ದು ಕೂಡ ಹಣ ದೋಚಿರ್ತಕ್ಕಂಥದ್ದು ವರದಿಯಾಗಿದೆ. ಸೊ ಆದ್ದರಿಂದ ತಾವು ಆನ್ಲೈನಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಕ್ಕಿಂತ ಮುಂಚೆನೇ ನೇರವಾಗಿ ಬ್ಯಾಂಕು ಮತ್ತು ಏನು ಟೂ ಸ್ಟೆಪ್ಸು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಸೆಕ್ಯೂರಿಟಿ ಕೊಡಿದೆ ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಬೇಗ ಶ್ರೀಮಂತರಾಗೋದಕ್ಕೆ ಮತ್ತು ಬೇಗ ಬೇಗನೆ ನೀವು ಆಮಿಷಕ್ಕೆ ಒಳಗಾಗಬೇಡಿ. ಯಾವ ಕಾರಣಕ್ಕೂ ತಮ್ಮದು ಇರ್ತಕ್ಕಂಥದ್ದು ಮೊಬೈಲ್ದು ಸಿಮ್ ಕಾರ್ಡ್ಸು, ಆಧಾರ್ ಕಾರ್ಡು ಮತ್ತು ಪಿನ್ ನಂಬರ್ ಕೂಡ ಶೇರ್ ಮಾಡಬೇಡಿ. ಇತರೆ ಸಣ್ಣ ಪುಟ್ಟ ಆಮಿಷಕ್ಕೆ ಒಳಗಾಗಿ ತಾವು ದುಡ್ಡು ಕಳ್ಕೊಂತಕ್ಕಂಥದ್ದು ಮಾಡಬೇಡ ಅಂತ ಹೇಳ್ಬಿಟ್ಟು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಜನರಿಗೂ ಕೂಡ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಪರವಾಗಿ ನಾನು ಮನವಿ ಮಾಡ್ತೀನಿ.
ನೀವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಸಮುದಾಯ ರೇಡಿಯೋ ಅಸೋಸಿಯೇಷನ್ ನಿಮಗಾಗಿ ತಂದಿರುವ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮವನ್ನು ಕೇಳುತ್ತಿದ್ದೀರಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ವೃದ್ಧರು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಜೀವನದಲ್ಲಿ ಬರುವ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಇದು ಅವರ ಹಕ್ಕುಗಳು ಮತ್ತು ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿಯೂ ಕೆಲಸ ಮಾಡುತ್ತದೆ.
ಈ ಕಾರ್ಯಕ್ರಮದ ಮೂಲಕ ಡಿಜಿಟಲ್ ಪರಿಕರಗಳು ಮತ್ತು ಸೇವೆಗಳು ತಮ್ಮ ಜೀವನವನ್ನು ಹೇಗೆ ಸುಲಭ ಮತ್ತು ಹೆಚ್ಚು ತೃಪ್ತಿಕರವಾಗಿಸಬಹುದು ಎಂಬುದನ್ನು ವೃದ್ಧರು ಅರ್ಥಮಾಡಿಕೊಳ್ಳಲು ನಾವು ಸಹಾಯ ಮಾಡಬಹುದು. ಈ ಹೆಜ್ಜೆಯು ಸಮಾಜದಲ್ಲಿ ಹಿರಿಯರ ಗೌರವವನ್ನು ಉತ್ತೇಜಿಸುತ್ತದೆ. ಡಿಜಿಟಲ್ ಸೇರ್ಪಡೆಯು ಅವರಿಗೆ ಗೌರವಾನ್ವಿತ ಸ್ಥಾನವನ್ನು ಒದಗಿಸುವಲ್ಲಿ ಮತ್ತು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ಸೇರಿಸುವಲ್ಲಿ ನಿರ್ಣಾಯಕ ಹೆಜ್ಜೆಯಾಗಿದೆ.
ನಮ್ಮ ಹಿರಿಯ ನಾಗರಿಕರು ತಾಂತ್ರಿಕ ಪ್ರಗತಿಯಿಂದ ಪ್ರಯೋಜನ ಪಡೆಯುವುದಲ್ಲದೆ ಸರಿಯಾದ ಮಾರ್ಗದರ್ಶನ ಮತ್ತು ಸಹಾಯವನ್ನು ಪಡೆಯುವಂತೆ ಮಾಡುವುದು ಡಿಜಿಟಲ್ ಇಂಡಿಯಾದ ಗುರಿಯಾಗಿದೆ. ಅಲ್ಲದೆ ಇದರಿಂದ ಅವರು ಸಮಾಜದ ಸಕ್ರಿಯ ಮತ್ತು ಸಬಲೀಕೃತ ಸದಸ್ಯರಾಗಲು ಸಹಾಯವಾಗುವುದು ಹಾಗೂ ಇದರಿಂದ ಹಿರಿಯ ನಾಗರಿಕರು ಸಹ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಬಹುದು ಮತ್ತು ಮೌಲ್ಯಯುತವೆಂದು ಭಾವಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ಟೋಲ್ ಫ್ರೀ ಸಂಖ್ಯೆ 14567ಗೆ ಕರೆ ಮಾಡಬಹುದು.
ಇಲ್ಲಿಗೆ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುವುದಾಗಿ ಭರವಸೆ ನೀಡುತ್ತೇವೆ. ಅಲ್ಲಿಯವರೆಗೆ ಇಷ್ಟೇ. ನಮ್ಮ ಶುಭಾಶಯಗಳನ್ನು ಸ್ವೀಕರಿಸಿ. ನಮಸ್ಕಾರ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಇವರ ಸಹಯೋಗದಲ್ಲಿ ಪ್ರಸಾರವಾಗ್ತಾ ಇರುವಂತಹ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇಂದಿನ 14ನೇ ಸಂಚಿಕೆಯನ್ನ ಕೇಳಿದಿರಿ. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ BEC ಧ್ವನಿ 90.4 ಕಂಪನಾಂಕಗಳಲ್ಲಿ. ಮತ್ತೆ ಮುಂದಿನ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.